ಪಕ್ಷನಿಷ್ಠೆ, ಪ್ರಾಮಾಣಿಕತೆಗೆ ಸಿಕ್ತು ದೊಡ್ಡ ಜವಾಬ್ದಾರಿ. ಕರ್ನಾಟಕ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿ ಸಂಕೇತ್ ನೇಮಕ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇರುವ ರಾಜ್ಯ ವನ್ಯಜೀವಿ ಮಂಡಳಿ ಕೊಟ್ಟ ಮಾತು ಉಳಿಸಿಕೊಂಡ ಶಾಸಕ ಎ ಎಸ್ ಪೊನ್ನಣ್ಣ. ಚುನಾವಣಾ ಸಂದರ್ಭದಲ್ಲಿ ನೀಡಿದ ಮಾತಿನಂತೆ ನಡೆದುಕೊಂಡ ಶಾಸಕ ಪೊನ್ನಣ್ಣ. ವಿಧಾನಸಭಾ ಚುನಾವಣೆಯಲ್ಲಿ ಪೊನ್ನಣ್ಣನವರೊಂದಿಗೆ ಹಗಲು ರಾತ್ರಿ ದುಡಿದಿದ್ದ ಸಂಕೇತ್ ಪೂವಯ್ಯ. ಶಾಸಕ ಎ ಎಸ್ ಪೊನ್ನಣ್ಣನವರ ಆತ್ಮೀಯರಲ್ಲಿ ಪ್ರಮುಖರಾಗಿರುವ ಸಂಕೇತ್ ಉತ್ತಮ ಅಧಿಕಾರ ಕೊಡಿಸುವಲ್ಲಿ ಯಶಸ್ವಿಯಾದ ಕ್ಷೇತ್ರದ MLA ಪೊನ್ನಣ್ಣ. ವನ್ಯಜೀವಿ ಮಾನವ ಸಂಘರ್ಷದ ವಿಚಾರವಾಗಿ ಅಪಾರ ಅನುಭವ ಹೊಂದಿರುವ ಸಂಕೇತ್ ಪೂವಯ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿರುವ ಪ್ರಮುಖ ವನ್ಯಜೀವಿ ಮಂಡಳಿ ವಿರಾಜಪೇಟೆ ಪ್ರಖ್ಯಾತ ವಕೀಲ ಮೇರಿಯಂಡ ಪೂವಯ್ಯನವರ ಸುಪುತ್ರ ಸಂಕೇತ್ ಪೂವಯ್ಯ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.